ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akshu Papu Shettigar. ಇವತ್ತು ನಾವು ನೋಡ್ತಿರೋ ಶಾಲೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಸರ್ಕಾರಿ ಪ್ರೌಢಶಾಲೆ ಕಲ್ಮನೆ. ನಮ್ಮ ಶಾಲೆ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾಗಿದ್ದು ಸತತ ಹದಿನೇಳು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಹನ್ನೆರಡು ವರ್ಷಗಳಿಂದ ನಮ್ಮ ಶಾಲೆ ಬಹಳಷ್ಟು ಉತ್ತಮ ಮಟ್ಟವಾದ ಬೆಳವಣಿಗೆಯನ್ನು ಕಾಣ್ತಾ ಇದೆ. ಜೊತೆಗೆ ಉತ್ತಮ ಮಟ್ಟವಾದ ಶಿಕ್ಷಣ, ಕ್ರೀಡಾಕೂಟಗಳು ಮತ್ತಿತರ ಚಟುವಟಿಕೆಗಳಿಗೆ ಬಹಳಷ್ಟು ಸ್ಫೂರ್ತಿಯಾದಂತಹ ಶಾಲೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಲ್ಮನೆ. ನಮ್ಮ ಶಾಲೆಯಲ್ಲಿ ಈಗಾಗಲೇ ಬಹಳಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು ಅವೆಲ್ಲವೂ ಕೂಡ ಪೂರೈಕೆ ಆಗಿದೆ. ಈಗ ಮುಖ್ಯವಾದ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ, ಅದುವೇ ಭೋಜನಾಲಯದ ನಿರ್ಮಾಣ. ಇದು ಸರಾಸರಿ ಇಪ್ಪತ್ತೆರಡು ಲಕ್ಷದ ಒಂದು ಮೌಲ್ಯದ ಭೋಜನಾಲಯ ಆಗಿದ್ದು ಇದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯ ಹಣಗಳು ಕೂಡ ಪಾವತಿ ಆಗ್ತಿಲ್ಲ. ಇದು ಕೇವಲ ದಾನಿಗಳ ಮೂಲಕವೇ ಈ ಒಂದು ಭೋಜನಾಲಯವನ್ನು ನಿರ್ಮಾಣ ಮಾಡಲಾಗ್ತಿದೆ. ಈಗಾಗಲೇ ಬಹಳಷ್ಟು ದಾನಿಗಳು ತಮ್ಮ ಪ್ರೋತ್ಸಾಹ ಧನವನ್ನು ನೀಡಿದ್ದಾರೆ. ಇದ್ರ ಜೊತೆಗೆ ಕಟ್ಟಡದ ಕೆಲಸಗಳು ಕೂಡ ಪ್ರಾರಂಭವಾಗಿದೆ. ಇನ್ನಷ್ಟು ಹಣದ ಅವಶ್ಯಕತೆ ಇರುವುದರಿಂದ ಕಟ್ಟಡದ ಒಂದು ನಿರ್ಮಾಣ ಅರ್ಧಕ್ಕೆ ನಿಲ್ಲಿಸಲಾಗಿದೆ. ಇನ್ನಷ್ಟು ದಾನಿಗಳ ಅವಶ್ಯಕತೆ ಈ ಶಾಲೆಗೆ ತುಂಬಾ ಇದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ದಾನಿಗಳು ಪ್ರೋತ್ಸಾಹಿಸುವ ಮೂಲಕ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ತೇವೆ. ನೋಡ್ತಿರ್ಬೋದು ನೀವು ಇದೇನಪ್ಪ ಅಂತ, ಇದು ಭೋಜನಾಲಯಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಗಳು ಇದರಲ್ಲಿವೆ.
ಇದ್ರ ಜೊತೆಗೆ
ಯಾರೆಲ್ಲ ದಾನಿಗಳು ನಮ್ಮ ಯೋಜನೆಗೆ ಸಹಕರಿಸಬೇಕು ಅಂತ ಅನ್ಕೊಂಡಿದ್ರೋ ನಮ್ಮ ಶಾಲೆಗೆ ಸಂಬಂಧಪಟ್ಟಂತಹ ಬ್ಯಾಂಕ್ ಅಕೌಂಟನ್ನು ಕೂಡ ತೆರೆಯಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ನಂಬರನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಅಕೌಂಟ್ ನಂಬರನ್ನು ಕೂಡ ಹಾಕಿರ್ತೀನಿ. ಬನ್ನಿ ನಮ್ಮ ಸರ್ನ ಕೂಡ ನಾವು ಮಾತಾಡ್ಸ್ಕೊಬರೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ನಾಯ್ಕ ಎಂ ಅಂತ, ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದಾನಿಗಳಿಂದ ಒಂದು ಭೋಜನಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಒಂದು ನಿರ್ಧಾರವನ್ನು ಮಾಡಿಬಿಟ್ಟು ಈಗಾಗಲೇ ಕೆಲಸವನ್ನು ಆರಂಭ ಮಾಡಿದ್ದೀವಿ. ಅದನ್ನು ಸುಮಾರು ಇಪ್ಪತ್ತೆರಡು ಲಕ್ಷ ರೂಪಾಯಿಯಲ್ಲಿ ಸುಮಾರು ಎರಡು ನೂರು ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ಮಾದರಿಯಲ್ಲಿ ಕೂತ್ಕೊಂಡು ಹೇಗೆ ಮಕ್ಕಳು ಸಹಭೋಜನವನ್ನು ಮಾಡ್ತಾರೆ, ಆ ರೀತಿ ಮಕ್ಕಳು ಇನ್ನೂರು ಜನ ಮಕ್ಕಳು ಏಕಕಾಲದಲ್ಲಿ ಕೂತ್ಕೊಂಡು ಊಟ ಮಾಡುವಂತಹ ಅನುಕೂಲವನ್ನು ಕಲ್ಪಿಸಬೇಕು ಅನ್ನುವಂತಹ ನಿರ್ಧಾರ ಮಾಡಿಕೊಂಡು ನಾವು ದಾನಿಗಳಿಂದಲೇ ಭೋಜನಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿ ದಾನಿಗಳಿಂದ ಕಲೆಕ್ಟ್ ಮಾಡಿಬಿಟ್ಟು ಹಂತದಲ್ಲಿದೆ. ಈಗ ಮೇಲ್ಛಾವಣಿ ಮತ್ತು ಇತರೆ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಅದಕ್ಕೊಂದು ಹನ್ನೆರಡು ಲಕ್ಷ ರೂಪಾಯಿ ಮತ್ತೆ ಬೇಕಾಗ್ತದೆ. ಆಸಕ್ತರಾಗಿರ್ತಕ್ಕಂಥ ದಾನಿಗಳು ದಯವಿಟ್ಟು ಈ ಕಾರ್ಯಕ್ಕೆ ತಮ್ಮ ತನುಮನ ಧನ ಸಹಾಯವನ್ನು ಮಾಡಿ ಕೈ ಜೋಡಿಸಿ ಈ ಒಂದು ಭೋಜನಾಲಯ ನಿರ್ಮಾಣ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಲು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೀವಿ. ಯಾರು ಐದು ಸಾವಿರಕ್ಕಿಂತ ಹೆಚ್ಚು ದಾನವನ್ನು ಕೊಡ್ತಾರೋ ಅವರಿಗೆ ಆ ಭೋಜನಾಲಯದಲ್ಲಿ ಅವರ ಹೆಸರುಗಳನ್ನು ಕಲ್ಲಿನಲ್ಲಿ ಬರೆಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ತಾವು ದಯಮಾಡಿ ಈ ಕಾರ್ಯಕ್ಕೆ ಕೈ ಜೋಡಿಸಿ ಈ ಕಾರ್ಯವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಕಳಕಳಿಯಿಂದ ಕೇಳ್ಕೊಳ್ತೇವೆ.
ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಶಾಲೆ ಎಷ್ಟರ ಮಟ್ಟಿಗೆ ಬೆಳವಣಿಗೆಯನ್ನು ಕಾಣ್ತಿದೆ ಅಂತ. ಇದ್ರ ಜೊತೆಗೆ ನಮ್ಮ ಕನ್ನಡ ಶಿಕ್ಷಕರಾಗಿರ್ತಕ್ಕಂತಹ ಕರಿಬಸಪ್ಪ ಸರ್ನ ಕೂಡ ಮಾತಾಡ್ಸ್ಕೊಬರೋಣ ಬನ್ನಿ.
ಹೃದಯ ಬಂಧುಗಳಿಗೆ ನಮಸ್ಕಾರ. ನಾನು ಕಲ್ಮನೆ ಪ್ರೌಢಶಾಲೆಯ ಸಹ ಶಿಕ್ಷಕನ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಆತ್ಮೀಯರೇ, ನಮ್ಮದು ಸಹಭೋಜನಾಲಯವನ್ನು ಮಾಡಬೇಕು ಅನ್ನುವಂಥ ನಿರೀಕ್ಷೆ ಇಟ್ಕೊಂಡು ಒಂದು ದೊಡ್ಡದಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಏನು ಅಂತಂದರೆ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದು ಭೋಜನಾಲಯ ನಿರ್ಮಾಣ ಮಾಡ್ತಾ ಇದ್ದೇವೆ. ಈ ಭೋಜನಾಲಯಕ್ಕೆ ಯಾವುದೇ ಅನುದಾನ, ಸರ್ಕಾರದ ಅನುದಾನ ಇಲ್ಲದೇ ಇರೋದ್ರಿಂದ ಎಲ್ಲ ದಾನಿಗಳು, ಏನು ಕಲಾ ಒಂದು ಅಭಿಮಾನಿಗಳು, ಶಿಕ್ಷಣ ಪ್ರೇಮಿಗಳು ಮತ್ತು ಸಾಮಾಜಿಕವಾಗಿ ಏನು ತೊಡಕೊಂಡು ಒಂದು ದಾನವನ್ನು, ತನುಮನ ಧನವನ್ನು ದಾನ ಮಾಡಿ ಅದರಲ್ಲಿ ಒಂದು ಖುಷಿಯನ್ನು ಅನುಭವಿಸುವಂಥರಿದ್ದೀರಿ. ಅವರಿಗೆಲ್ಲರಿಗೂ ಒಂದು ವಿನಂತಿ ಏನು ಅಂತಂದರೆ, ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ತಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಒಂದು ತನು ಮನ ಧನವನ್ನು ಕೊಟ್ಟು ಇದನ್ನು ಯಶಸ್ವಿ ಮಾಡೋದಕ್ಕೆ ನಮ್ಮ ಶಾಲಾ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಕಲ್ಮನೆ ಗ್ರಾಮದ ಎಲ್ಲ ಸಮಸ್ತ ಬಂಧುಗಳ ಪರವಾಗಿ ನಾನು ವಿನಂತಿಸ್ತಾ ಈ ಒಂದು ಒಂದು ಉತ್ತಮವಾದಂಥ ಕಾರ್ಯಕ್ಕೆ ಕೈ ಜೋಡಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ಮ ಏನು ಶಿಕ್ಷಣ ವ್ಯವಸ್ಥೆ ಇದೆ, ಇಲ್ಲಿ ಏನು ನಮ್ಮ ಆ, ಪೋಷಕ ವರ್ಗದವರಿದ್ದಾರೆ ಮತ್ತು ಎಸ್ ಡಿ ಎಮ್ ಸಿ ಇದೆ, ಇವರೆಲ್ಲರೂ ಇದು ಒಂದು ಪಾರದರ್ಶಕವಾದಂಥ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡು ಯಾವುದೇ ಥರದ ಒಂದು ವ್ಯವಸ್ಥೆಯಲ್ಲಿ ಒಂದು ಲೋಪ ಆಗದಂತೆ ಕೊಟ್ಟಂಥ ಒಂದು ರೂಪಾಯಿಯು ಸಹಿತ ಒಂದು ಗರಿಷ್ಠವಾದಂಥ ಹಣ ಅಂತ ಭಾವಿಸ್ಕೊಂಡು ಉತ್ತಮವಾದಂಥ ಕಾರ್ಯಕ್ಕೆ ಬಳಸ್ತೀವಿ ಅನ್ನುವಂಥ ಆಶ್ವಾಸನೆಯನ್ನು ಕೊಡ್ತಾ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಕೈ ಜೋಡಿಸಬೇಕು ಅಂತ ನಮ್ಮ ವಿನಮ್ರವಾದಂಥ ಒಂದು ಪ್ರಾರ್ಥನೆ.
ಯಾರೆಲ್ಲ ದಾನಿಗಳಿದ್ದೀರಾ, ಈ ಒಂದು ಯೋಜನೆಗೆ ಕೈ ಜೋಡಿಸುವ ಮೂಲಕ ನಮ್ಮ ಶಾಲೆಗೆ ಹಾರೈಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಸಂಪರ್ಕಿಸಿ. ಧನ್ಯವಾದಗಳು.